ಚಿಕ್ಕಮಗಳೂರಿನಲ್ಲಿ KSRTC ಚಾಲಕನ ಕರ್ತವ್ಯದ ವೇಳೆಯಲ್ಲಿ ನಿರಂತರ ಮೊಬೈಲ್ ಬಳಕೆ, ಪ್ರಯಾಣಿಕರ ಜೀವಕ್ಕಿಲ್ಲ ಬಿಡುಗಾಸಿನ ಕಿಮ್ಮತ್ತು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನ್ ನಿಮ್ಮ ಎಂ ಜೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ಕರ್ನಾಟಕದ ಪೊಲೀಸ್ ಇಲಾಖೆ ಅಪಘಾತಗಳನ್ನು ತಪ್ಪಿಸುವ ದೆಸೆಯಲ್ಲಿ ಚಾಲನಾ ವೇಳೆಯಲ್ಲಿ ಮೊಬೈಲ್ ಬಳಸಬಾರದೆಂಬ ಸಪ್ತಾಹಗಳನ್ನು ಹಮ್ಮಿಕೊಂಡು ಎಷ್ಟೇ ಬಾರಿ ಎಚ್ಚರಿಸಿದರೂ KSRTC ಚಾಲಕರು ಎಚ್ಚೆತ್ತುಕೊಳ್ಳದೆ ಮೊಬೈಲ್ ಬಳಸುವ ಹುಚ್ಚು ಬಿಡದೆ ಪ್ರಯಾಣಿಕರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇಲ್ಲೊಬ್ಬ ಚಿಕ್ಕಮಗಳೂರು ಘಟಕದ ಚಾಲಕನೊಬ್ಬ ಕೆಎ ಏಯ್ಟೀನ್ ಎಫ್ ಹತ್ತು ಐವತ್ತೈದು ಅಶ್ವಮೇಧ ಸಾರಿಗೆ ವಾಹನದಲ್ಲಿ ಹತ್ತಿ ಕುಳಿತು ಮೊಬೈಲ್ ಹಿಡಿದರೆ ಸಾಕು, ಮತ್ತೆ ವಾಹನದಿಂದ ಕೆಳಗೆ ಇಳಿಯುವವರೆಗೂ ಮೊಬೈಲನ್ನ ಬಿಡೋದೇ ಇಲ್ಲ. ಕೆಲ ಹೊತ್ತು ಮೊಬೈಲನ್ನ ಕಿವಿಯ ಬಳಿ, ಸ್ವಲ್ಪ ಸಮಯದ ನಂತರ ಕಿವಿಗೆ ಹಾಕಿಕೊಳ್ಳುವ ಏರ್ಬಡ್ಸ್ ಅಥವಾ ಇಯರ್ಫೋನ್ಗಳನ್ನು ಬಳಸಿ ಮಾತನಾಡಲು ಪ್ರಾರಂಭ ಮಾಡಿದರೆ ಸಾಕು, ತನ್ನ ವಾಹನದಲ್ಲಿರುವ ಪ್ರಯಾಣಿಕರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಕೂರುವ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ. ಇದಕ್ಕೆ ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಇಂತಹ ಚಾಲಕರ ವಿರುದ್ಧ ಕ್ರಮ ಕೈಗೊಂಡು ಉಳಿದ ಚಾಲಕರಿಗೆ ಪಾಠವಾಗಬೇಕೆನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರೂ ಇದ್ರೆ ಹದಿನೈದು ಇಪ್ಪತ್ತು ವರ್ಷ ಎಲ್ಲರೂ ನೋಡ್ಬೇಕು. ಏನು ಅವ್ರು ಬಂದವರು ತುಂಬಾ ಬರ್ತಾ ಇದೆ. ನನ್ನಪ್ಪಂದು ಎಫೆಕ್ಟ್ ಅದು. ಮೇನ್ ಇವನಿಗೆ ಕೊಡ್ಬೇಕಲ್ವಾ, ಅವರು ಸರ್ಕಾರದ ಇದಕ್ಕೆ ಗಮನ ಹಂಡ್ರೆಡ್ ಪರ್ಸೆಂಟ್ ಇಡೀ K S R T C change ಆಗ್ತದೆ. ಇಲ್ಲ, ಒಂದೇ ಕಡೆ ಒಂದೇ ಕಡೆ ಒಂದೇ ಕಡೆ ಎಲ್ಲ ಕಡೆ ಹೊಡಿಯೋದು ಅಲ್ಲ. ಜನ ಇಲ್ಲಿ ಹಾಕ್ತಾರೆ, ಜನ ಬೆಂಗ ಬೆಂಗಳೂರು ಬೆಂಗಳೂರಲ್ಲೇ ಗೊತ್ತಿಲ್ಲ. ಹೊರದಾಗ ಕಲಿಯೋದು ಎಲ್ಲ ಒಟ್ಟಲ್ಲಿ ವಿಲೇಜ್ ಸಾಕು. ಇಲ್ಲ, ಇಲ್ಲೆಲ್ಲಾರ ಮಾಡ್ತೀನಿ. ಡಿವಿಷನ್ ಐತೆ ಈಗ. ಡಿವಿಷನ್ ಯಾವ ಇಲ್ಲ. ಹೌದು. ಏಳು ಗಂಟೆ ಎಂಟು ಗಂಟೆ ಒಳಗಡೆ ಫೋನ್. ಆಯ್ತು ಆಯ್ತು. ನಾನಿಲ್ಲ ನಾನಿಲ್ಲ ನಂಗೆ ನೀವು ಏಳು ಎಂಟು ಗಂಟೆ ಒಳಗಡೆ, ಏಳು ಗಂಟೆ ಮೇಲೆ.